ಮಣಿಪಾಲ್ ಸಿಗ್ನಾ ಹೆಲ್ತ್ ಇನ್ಶೂರೆನ್ಸ್ ಕಂಪನಿ ಕಡೆಯಿಂದ ಇವತ್ತು ತುಮಕೂರು ಜಿಲ್ಲೆನಲ್ಲಿ ಆ, ನಮ್ಮ ಶಾಖೆ ವತಿಯಿಂದ ಸರ್ವ one of the best health insurance product ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದೀವಿ. ಸರ್ವ ಅನ್ನೋದು ಪ್ರಾಡಕ್ಟ್ ಅನ್ನೋದಕ್ಕಿಂತ ಎಲ್ರಿಗೂ ಹೆಲ್ತ್ ಇನ್ಶೂರೆನ್ಸ್ ಸಿಗಲಿ ಅನ್ನೋ ಉದ್ದೇಶದಿಂದ, ಹೆಲ್ತ್ ಇನ್ಶೂರೆನ್ಸ್ ಸಮಾಜಕ್ಕೆ ಪ್ರತಿಯೊಬ್ಬರಿಗೂ ಒಳ್ಳೆ ಹೆಲ್ತ್ ಕೇರ್ ಆಕ್ಸೆಸಬಿಲಿಟಿ ಸಿಗಬೇಕು. ಆ ಕಾರಣಕ್ಕಾಗಿ ಸರ್ವ ಆಸ್ ಎ ಸೊಲ್ಯೂಷನ್ ಅಂತ ಲಾಂಚ್ ಮಾಡ್ತಿದ್ದೀವಿ. ಕೆಲವೊಂದು ಪ್ರಾಡಕ್ಟ್ ಬೆನಿಫಿಟ್ ಬಗ್ಗೆ ಹೇಳೋದಾದರೆ, ಫಸ್ಟ್ ಆಫ್ ಇಟ್ಸ್ ಕೈಂಡ್. ಇಷ್ಟು ವರ್ಷ ಹೆಲ್ತ್ ಇನ್ಶೂರೆನ್ಸ್ ಇಂಡಿಯಾದಲ್ಲಿ ಏನು ಸೇಲ್ ಮಾಡ್ತಿದ್ವಿ, ರೆಗ್ಯುಲರ್ ಸ್ಟ್ಯಾಂಡರ್ಡ್ ಹೆಲ್ತ್ ಇನ್ಶೂರೆನ್ಸ್, ಅದರಿಂದ ಹೊರಗೆ ಬಂದು we are talking about ಇವತ್ತು ಪಾಲಿಸಿ ತೊಗೊಂಡ್ರೆ ನಾಳೆ ಬೆಳಿಗ್ಗೆಯಿಂದನೇ ನಿಮಗೆ ಎಲ್ಲ ಥರದಂಥ ಕಾಯಿಲೆಗಳಿಗೆ ಅಥವಾ ಚಿಕಿತ್ಸೆಗೆ ಅವಕಾಶ ಇರ್ತದೆ. ಯಾವುದೇ ಥರ ವೆಯ್ಟಿಂಗ್ ಪೀರಿಯಡ್ ಇರೋದಿಲ್ಲ. ಸರ್ವ ಅನ್ನೋದು ಬಿಟ್ಟು ಕೂಡ ಮಣಿಪಾಲ್ ಸಿಗ್ನಾದಲ್ಲಿ ಬೇರೆ ಎಲ್ಲ ಪಾಲಿಸಿಗಳಿದೆ. ಅಂದರೆ ಕಂಪನಿಗಳಿಗೆ ಗ್ರೂಪ್ ಪಾಲಿಸಿಗಳು ಆಫರ್ ಮಾಡ್ತೀವಿ. ಸೀನಿಯರ್ ಸಿಟಿಸನ್ಗೆ ಅಂತಲೇ ಸಪ್ರೇಟು ವಿಮಾ ಸೌಲಭ್ಯ ಇದೆ. ಲೋವರ್ ಮಿಡ್ಲ್ ಕ್ಲಾಸ್ಗೆ ಅಂತಲೇ ಬೇರೆ ಒಂದು ಲೈಫ್ ಟೈಮ್ ಹೆಲ್ತ್ ಅಂತ ಒಂದು ಪ್ರಾಡಕ್ಟ್ ಇದೆ, correct? So Sarva as a solution we are coming. ಮತ್ತೊಂದು ವಿಷಯ ಹೇಳೋದಾದರೆ, ಮಣಿಪಾಲ್ ಸಿಗ್ನಾ, we are the lead insurance company regulator ವತಿಯಿಂದ ಕರ್ನಾಟಕಕ್ಕೆ ಹೆಲ್ತ್ ಇನ್ಶೂರೆನ್ಸ್ ಅವೇರ್ನೆಸ್ ಮಾಡೋದಕ್ಕೆ we are legally authorised and identified. PAN ಇಂಡಿಯಾದಲ್ಲಿ ಪ್ರತಿಯೊಂದು ಸ್ಟೇಟ್ಗೂ ಕೂಡ ರೆಗ್ಯುಲೇಟರ್ ಒಂದೊಂದು ಇನ್ಶೂರೆನ್ಸ್ ಕಂಪ್ನಿಯನ್ನು ಐಡೆಂಟಿಫೈ ಮಾಡ್ತಾರೆ ಲೈಫ್, ಜನರಲ್ ಮತ್ತು ಹೆಲ್ತ್ಗೆ. ಮಣಿಪಾಲ್ ಸಿಗ್ನಾ ಹೆಲ್ತ್ ಇನ್ಶೂರೆನ್ಸ್ ಕರ್ನಾಟಕಕ್ಕೆ ಲೀಡ್ ಇನ್ಶೂರೆನ್ಸ್ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯ ಸೆಕ್ರೆಟ್ರಿ, ಕ್ಯಾಬಿನೆಟ್ ಸೆಕ್ರೆಟರಿ ಕಡೆಯಿಂದ ನಮಗೆ ಅಫಿಷಿಯಲಿ ಪರ್ಮಿಷನ್ ಇದೆ to go and create awareness. ಪ್ರತಿಯೊಂದು ತಾಲ್ಲೂಕ್ ಲೆವೆಲಲ್ಲಿ, ಹೋಬಳಿ ಲೆವೆಲಲ್ಲಿ, ಗ್ರಾಮದ ಲೆವೆಲಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಯಾಕೆ ತಗೋಬೇಕು, ಹೆಲ್ತ್ ಇನ್ಶೂರೆನ್ಸ್ ಯಾಕೆ ಮುಖ್ಯ ಎಲ್ರಿಗೂ ಅನ್ನೋದಕ್ಕೆ ಮಣಿಪಾಲ್ ಸಿಗ್ನಾ ವಾರ್ಷಿಕ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ we are a lead insurance company. So ಎಲ್ರಿಗೂ ಹೆಲ್ತ್ ಕೇರ್ ಒಳ್ಳೆ ಫೆಸಿಲಿಟಿ ಸಿಗಬೇಕು ಅನ್ನೋದು ಮಣಿಪಾಲ್ ಸಿಗ್ನಾದ ಧ್ಯೇಯ ಹಾಗೂ ಉದ್ದೇಶ.